ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಸ್ತ್ರೀ ಶಕ್ತಿ ಗುಂಪಿನ ಮಹಿಳೆಯರಿಗೆ ತವರು ಮನೆಯ ಉಡುಗೊರೆ ಸಮಾರಂಭ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ trust, Jakkur credit cooperative society ನಿಯಮಿತ ವತಿಯಿಂದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರ ನೇತೃತ್ವದಲ್ಲಿ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ, ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ, ಸ್ಥಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ, ಜಕ್ಕೂರು. ಉದ್ಘಾಟನೆ ಸನ್ಮಾನ್ಯ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು, ಸಮಾಜ ಸೇವಕರು, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ರವಿಕುಮಾರ್ ರವರು, ಮಾಜಿ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್. ತವರು ಮನೆಯ ಉಡುಗೊರೆ ನೀಡುವವರು ಸನ್ಮಾನ್ಯ ಶ್ರೀಮತಿ ಜಯಲಕ್ಷ್ಮಿ ರವಿಕುಮಾರ್ ರವರು, ಸಮಾಜ ಸೇವಕರು, ಎಂಎಸ್ ಪಲಾಜೋ ಜಕ್ಕೂರು. ಮುಖ್ಯ ಅತಿಥಿಗಳು ಶ್ರೀಮತಿ ರೇಣುಕಾ ಪಾಟೀಲ್ ರವರು, ಉಪನ್ಯಾಸಕರು, ಟೆಲಿಕಾಂ ಬಡಾವಣೆ, ಜಕ್ಕೂರು. ಶ್ರೀಮತಿ ಸಮಂತಾ ಲಿಂಗರಾಜು ಜೆಪಿ ರವರು, ಪ್ರಾಂಶುಪಾಲರು, ಬಿಜೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್. ಶ್ರೀಮತಿ ದಿವ್ಯಾ ರಾಜಣ್ಣರವರು, ರಾಜ್ಯ ಉಪಾಧ್ಯಕ್ಷರು, ಯುವ ಕಾಂಗ್ರೆಸ್ ಅಮೃತಹಳ್ಳಿ. ಶ್ರೀಮತಿ ಕೃತಿ ಹರೀಶ್ ಜೋಡಿದಾರ್ ರವರ, ಸಮಾಜ ಸೇವಕರು, ಬ್ಯಾಟರಾಯನಪುರ. ಶ್ರೀಮತಿ ಜ್ಯೋತಿರವರು, ಆರಕ್ಷಕ ಉಪನಿರೀಕ್ಷಕರು, ಅಮೃತಹಳ್ಳಿ ಆರಕ್ಷಕ ಠಾಣೆ. ಶ್ರೀಮತಿ ವಿದ್ಯಾಶ್ರೀರವರು, ಆರಕ್ಷಕ ಉಪನಿರೀಕ್ಷಕರು, ಅಮೃತಹಳ್ಳಿ ಆರಕ್ಷಕ ಠಾಣೆ. ಶ್ರೀಮತಿ ಕೋಮಲಾ ಜಿಎನ್ ರವರು, ಶಿಕ್ಷಕರು, ಆಕಾಶವಾಣಿ ಬಡಾವಣೆ, ಥಣಿಸಂದ್ರ. ಸನ್ಮಾನ್ಯ ಅಕ್ಕ ಪವಿತ್ರರವರು, ಬ್ರಹ್ಮಕುಮಾರಿ ಸಮಾಜ, ಜಕ್ಕೂರು. ನಿರ್ದೇಶಕರುಗಳಾದ ಶ್ರೀಮತಿ ರತ್ನಮ್ಮ ದೇವರಾಜ್ ರವರು, ಶ್ರೀಮತಿ ಸುಮಿತ್ರಾ ನಾಗೇಶ್ ರವರು, ಶ್ರೀಮತಿ ವೀಣಾ ಆರ್ ವೆಂಕಟೇಶ್ ರವರು, ಶ್ರೀಮತಿ ಶ್ರೀಮಾಲಾ ವಿ ಭಟ್ ರವರು. ಸ್ವಾಗತ ಕೋರುವವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ trust, Jakkur credit cooperative society ನಿಯಮಿತರವರಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಇಪ್ಪತ್ತೆರಡು ವರ್ಷಗಳಿಂದ ಪ್ರತಿ ವರ್ಷವೂ ಮುನ್ನೂರು ಮಹಿಳೆಯರಿಗೆ ತವರು ಮನೆಯ ಉಡುಗೊರೆ ಸಮಾರಂಭ ಮಾಡುತ್ತಾ ಬಂದಿದ್ದರು. ಈ ವರ್ಷ ಐನೂರು ಮಹಿಳೆಯರಿಗೆ ತವರು ಮನೆಯ ಉಡುಗೊರೆ ಸಮಾರಂಭ ಮಾಡುತ್ತಿರುವುದು ವಿಶೇಷವಾಗಿದೆ.
ಆತ್ಮೀಯ ಬಂಧುಗಳೇ, ನನ್ನ ಹೆಸರು ರವಿಕುಮಾರ್ ಅಂತ, ಎಕ್ಸ್ ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟು. ನಾನು ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳಿಂದನೂ ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಏನು ಪ್ರತಿ ವರ್ಷ ಬರುತ್ತೋ, ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಮಂತು ನಾಳೆ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಏನು ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಮಹಿಳೆಯರಿಗೆ ತವರು ಮನೆ ಉಡುಗೊರೆ ಕೊಡೋ ಕಾರ್ಯಕ್ರಮನ ನಾವು ಅಂದಿನಿಂದ ಇಂದಿನವರೆಗೂ ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ವರ್ಷ ಗಂಟ ನಾವು ಏನು ಒಂದು ಮುನ್ನೂರು ಜನ ಮಹಿಳೆಯರಿಗೆ ತವರು ಮನೆ ಉಡುಗೊರೆ ಕೊಡ್ತಾಯಿದ್ವಿ. ಈ ಸರಿ ಸ್ವಲ್ಪ ಹೆಚ್ಚಿನ ಒತ್ತಾಯ ಜಾಸ್ತಿ ಇರೋ ದಿವಸ ಈ ಸತಿ ಒಂದು ಐನೂರು ಜನ ಮಹಿಳೆಯರಿಗೆ ತವರು ಮನೆ ಉಡುಗೊರೆ ಕಾರ್ಯಕ್ರಮನ ಈ ಮಹಿಳಾ ದಿನಾಚರಣೆಯಲ್ಲಿ ನಾವು ಹಮ್ಮಿಕೊಂಡಿರೋದ್ರಿಂದ, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕವಾಗಿ ಅಂತಲೇ ಅಲ್ಲ, ಏನು ನಮ್ಮ ನಿರಂತರವಾಗಿ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಪರೇಟಿವ್ ಸೊಸೈಟಿಯಲ್ಲಿ ಸುಮಾರು ಎರಡು ಸಾವಿರ ಜನ ಮ ಮಂದಿ ಮಹಿಳೆಯರಿರೋ ದಿವಸ, ಅದರಲ್ಲಿ ಒಂದು ಐನೂರು ಜನ ಸೆಲೆಕ್ಟ್ ಮಾಡಿ ಏನು ಮಹಿಳಾ ದಿನಾಚರಣೆ ದಿವಸ ಅರಿಶಿನ ಕುಂಕುಮ ಜೊತೆಯಲ್ಲಿ ಅವರಿಗೆ ಒಂದು ತವರು ಮನೆಯ ಉಡುಗೊರೆನೇ ನೀಡಬೇಕಂತ ಏನು ನಾವು ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕ ಮನವಿ ಮಾಡ್ಕೊಳ್ತೀನಿ.